Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ವೀಡಿಯೋಸ್ ಎಲ್ಲರೂ ನೋಡ್ತಿದ್ದೀರಾ, ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊತಿದ್ದೀರಾ, ಅದಕ್ಕೂ ಕೂಡ ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಸೊ ನನ್ನ ವೀಡಿಯೋಸಲ್ಲಿ ಯಾವಾಗಲೂ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಜೊತೆ ಜೊತೆಯಲ್ಲಿ ಸಮ್ ಟೈಮ್ ಡಾಕ್ಟರ್ ಮೆಡಿಸನ್ಸ್ ಕೂಡ ಯೂಸ್ ಮಾಡಿದ್ದೀನಿ ಅಂತ ಕೂಡ ನಾನು ಫ್ರ್ಯಾಂಕಾಗಿ ಹೇಳಿದ್ದೀನಿ. ಪ್ಲಸ್ ಎಷ್ಟೋ ವೀಡಿಯೋಸ್ನ ನಾನು ನೋಡ್ತಿರ್ತೀನಿ, ತುಂಬ ಜನ ವೀಡಿಯೋಸು ನ್ಯಾಚುರಲ್ ಪ್ರಾಡಕ್ಟ್ಸ್ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ನ್ಯಾಚುರಲಾಗಿ ಫೇಸನ್ನು ಕ್ಲಿಯರ್ ಮಾಡ್ಕೋಬೋದು, ನ್ಯಾಚುರಲ್ ಹೋಮ್ ಮೇಡ್ ಪ್ರಾಡಕ್ಟ್ಸಿಂದನೇ ನಾವು ಮಾಡ್ಕೋಬೋದು, ಹೋಮ್ ಮನೇಲಿರುವಂಥ ವಸ್ತುಗಳಿಂದನೇ ನಾವು ಕ್ಲಿಯರ್ ಮಾಡ್ಕೋಬೋದು ಅಂತ ತುಂಬ ವೀಡಿಯೋಸಲ್ಲಿ ನೋಡಿರ್ತೀನಿ. ಸೊ ಅದರಲ್ಲಿ ನಾವು ಫಿಫ್ಟಿ ಪರ್ಸೆಂಟ್ ಕರೆಕ್ಟ್ ಇರುತ್ತೆ ಗೈಸ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಬಟ್ ಇನ್ನೂ ಕೆಲವೊಬ್ಬರು ಹೇಗೆ ಮಾಡ್ತಾರೆ ಅಂತಂದರೆ, ಎಷ್ಟು ಫೇಕು ಅಂತಂದರೆ, ಯಾವುದೋ ಕ್ರೀಮನ್ನು ಅಪ್ಲೈ ಮಾಡ್ಕೊಂಬಿಟ್ಟು ನಾನು ವೈಟ್ ಆಗಿಬಿಟ್ಟಿದ್ದೀನಿ, ನಾನು ಕ್ಲಿಯರ್ ಆಗಿಬಿಟ್ಟಿದ್ದೀನಿ ಅಂತೆಲ್ಲ ಹೇಳ್ತಿರ್ತಾರೆ. ಜೆನ್ಯೂನ್ ಆಗಿ ಇರೋರು ಕೆಲವೊಬ್ರು ಇದ್ದಾರೆ. ಪ್ಲೀಸ್ ಜೆನ್ಯೂನ್ ಪೀಪಲ್ಗೆ ಸಪೋರ್ಟ್ ಮಾಡಿ. ನಾನು ಎಷ್ಟೊಂದು ವೀಡಿಯೋಸಲ್ಲಿ ಜೆನ್ಯೂನ್ ಆಗಿ ತೋರಿಸಿದ್ದೀನಿ, ನಿಮ್ಮ ಎದುರುಗಡೆನೇ ನಾನು ಫೇಶಿಯಲೆಲ್ಲ ಮಾಡ್ಕೊಂಡು ತೋರಿಸಿದ್ದೀನಿ. ಸೊ ಆ ಥರ ಜೆನ್ಯೂನ್ ಆಗಿ ತೋರಿಸಿದ್ರೆ ಓಕೆ. ಜೆನ್ಯೂನ್ ಆಗಿ ನಮ್ಮ ಫೇಸ್ ಫಸ್ಟ್ ಒಂದು ಸರಿ ನಾವು ಕ್ಲೆನ್ಸ್ ಮಾಡಿಕೊಂಡಾಗ ಎಷ್ಟು ಕ್ಲಿಯರ್ ಆಗಿ ಸಾಧ್ಯನೋ ಅಷ್ಟು ಕ್ಲಿಯರ್ ಆಗುತ್ತೆ. ಈವೆನ್ ನಾವು ಡಾಕ್ಟರು ಪ್ರಿಫರ್ ಮಾಡಿರುವಂತಹ ಮೆಡಿಸನ್ಸು ಕೂಡ ನಮಗೆ ಒಂದೇ ಟೈಮ್ಗೆ ಎಲ್ಲ ಕ್ಲಿಯರ್ ಮಾಡಲ್ಲ. ನಾನು ಎಷ್ಟೊಂದು ಸರಿ ಹೇಳಿದ್ದೀನಿ, ಟ್ರೆಟೈನಿನ್ ಕ್ರೀಮಿಂದ ನನಗೆ ಎರಡು ವರ್ಷ ಬೇಕಾಯಿತು ನನ್ನ ಫೇಸ್ ಕ್ಲಿ ಈ ರೀತಿ ಇದ್ದಿದ್ದು ಈ ಥರ ಆಗೋಕ್ಕೆ, ಕ್ಲಿಯರ್ ಆಗೋಕ್ಕೆ ಎರಡು ವರ್ಷ ಬೇಕಾಯಿತು ಅಂತ ಹೇಳಿದ್ದೀನಿ. ಸೊ ಆ ಥರ ಟೈಮ್ ತೊಗೊಳುತ್ತೆ ಅಂತ ಹೇಳಿದರೆ ಓಕೆ, ನಂಬಬೋದು ಅವರನ್ನು ಕೂಡ. ಬಟ್ ಇನ್ಸ್ಟೆಂಟಾಗಿ ಎಲ್ಲ ಹೋಗ್ಬಿಡ್ತು ಅಂತ ಕೆಲವೊಂದು ವೀಡಿಯೋಸ್ ನೋಡ್ತಿರ್ತೀನಿ. ಅದರಲ್ಲಿ ಇನ್ಸ್ಟೆಂಟಾಗಿ ನಾನು ಕ್ಲಿಯರ್ ಆಗಿಬಿಟ್ಟಿದ್ದೀನಿ, ನನ್ನ ಫೇಸು ಇನ್ಸ್ಟೆಂಟಾಗಿ ನಾನು ಚೆನ್ನಾಗಾಗ್ಬಿಟ್ಟಿದ್ದೀನಿ ಅಂತ ತೋರಿಸ್ತಿರ್ತಾರೆ. ಸೊ ಆ ಥರ ವೀಡಿಯೋಸಿಂದ ಸ್ವಲ್ಪ ಜಾಗೃತರಾಗಿರಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹೋಮ್ ಮೇಡ್ ಫೇಸ್ ವಾಶ್ ಹೇಗೆ ಮಾಡ್ಕೋಬೇಕು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ಸೊ ಮೊದಲನೇದಾಗಿ ಒಂದು ಕ್ಲೀನ್ ಬೌಲ್ ತೊಗೊಳ್ಳಿ. ಅದರಲ್ಲಿ ಒಂದು ಸ್ಪೂನಷ್ಟು ಇಲ್ಲಿ ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಬೀಜ ಏನಾದರೂ ಇದ್ದರೆ ನೀವು ರಿಮೂವ್ ಮಾಡ್ಕೋಬೋದು. ಸೊ ಒಂದು ಸ್ಪೂನ್ ಅಳತೆ ಮಾತ್ರ ಇಲ್ಲಿ ತೊಗೋತಾ ಇದ್ದೀನಿ. ಸೊ ಅದ್ರ ಪ್ರಕಾರನೇ ನೀವು ಪ್ರಿಪೇರ್ ಮಾಡಿಕೊಂಡ್ರೆ ಒಂದು ಸ್ಮಾಲ್ ಕಂಟೈನರಷ್ಟು ಇದಾಗುತ್ತೆ. ಆ್ಯಂಡ್ ಇಲ್ಲಿ ಒನ್ ಹಾಫ್ ಸ್ಪೂನಷ್ಟು ಟರ್ಮರಿಕ್ಕು ಆ್ಯಂಡ್ ಒನ್ ಸ್ಪೂನಷ್ಟು ಹನಿ ಆ್ಯಂಡ್ ಹಾಫ್ ಸ್ಪೂನಷ್ಟು pure home aloe vera gel ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಫೋರ್ ಸ್ಪೂನಷ್ಟು ನಾನು ರೋಸ್ ವಾಟರನ್ನು ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇದು ಗ್ಲಿಸರಿನ್. ಸೊ ವೈಲ್ಡ್ ಆರ್ಗ್ಯಾನಿಕ್ ಗ್ಲಿಸರಿನ ಇಲ್ಲಿ ನಾನು ತೊಗೊತಿದ್ದೀನಿ. ಪ್ಯೂರ್ ಗ್ಲಿಸರಿನ್ ಆಗಿರುತ್ತೆ, ಇದರಲ್ಲಿ ಯಾವುದೇ ಕೆಮಿಕಲ್ ಮಿಕ್ಸ್ಡ್ ಇಲ್ಲ. ಹಾಗಾಗಿ ಈ ಗ್ಲಿಸರಿನ್ ಚೂಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಎರಡು ಸ್ಪೂನಷ್ಟು ಗ್ಲಿಸರಿನನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ನೀವು ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ನಿಮಗೆ ಸೋಪ್ ಕಂಟೆಂಟ್ ಬೇಕು ಅಂತಂದರೆ ಯಾವುದಾದ್ರೂ ಸೋಪ್ ಬೇಸನ್ನು ಆ್ಯಡ್ ಮಾಡ್ಕೋಬೋದು, ಅಥವಾ ಗ್ಲಿಸರಿನ್ ಕಂಟೆಂಟ್ ಇರುವಂಥ ಸೋಪನ್ನು ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು.
ಸೊ ಸೋಪ್ ಕಂಟೆಂಟ್ ಇರುವಂಥ ಬೇಸನ್ನು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಕರಗಿಸ್ಬಿಟ್ಟು ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಬಟ್ ಪ್ಯೂರ್ ಫೇಸ್ ವಾಶ್ ನಾನು ತೋರಿಸೋದ್ರಿಂದ ಇದರಲ್ಲಿ ಯಾವುದೇ ಕಂಟೆಂಟ್ ಆ್ಯಡ್ ಮಾಡ್ತಾ ಇಲ್ಲ. ಆ್ಯಂಡ್ ಈಗಿನ ಕಾಲದಲ್ಲಿ ಬಿಸಿಲು ಎಷ್ಟೊಂದಿದೆ, ಆಗುವ Tan remove ಮಾಡೋಕ್ಕೆ ತುಂಬ ಯೂಸ್ಫುಲ್.
ಈ ಬಿಸಿಲಿಂದ ಸೊ ನೋಡಿದ್ರಲ್ಲ ಹೇಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ. ಇದು ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಗೈಸ್. ಅದರಲ್ಲೂ ಕೂಡ ಮೇನ್ ಎಸ್ಪೆಷಲಿ ಇವಾಗ ಸಮ್ಮರ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಸಮ್ಮರಲ್ಲಿ ಫೇಸ್ ತುಂಬ ಟ್ಯಾನ್ ಆಗಿಬಿಡುತ್ತೆ. ಈ ಟ್ಯಾನ್ ಎಲ್ಲ ಖಂಡಿತ ಈ ಫೇಸ್ ವಾಶ್ ಅನ್ನೋದು ರಿಮೂವ್ ಮಾಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಮೂವ್ ಮಾಡುತ್ತೆ. ಈ ಫೇಸ್ ವಾಶಲ್ಲಿ ಟರ್ಮರಿಕ್ ಇರುತ್ತೆ, ಆಲೋವೆರಾ ಜೆಲ್ ಇರುತ್ತೆ, ಆ್ಯಂಡ್ ಆಲ್ಸೋ ನಾನು ಹೇಳಿರುವ ಹಾಗೆ ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು. ಇದು ವಿಟಮಿನ್ ಇ ಕ್ಯಾಪ್ಸೂಲ್ ಏನಂತಂದರೆ ಸ್ಕಿನ್ನನ್ನು ನರಿಷ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್ಲು. ಸೊ ಹಾಗಾಗಿ ನೀವು ವಿಟಮಿನ್ ಇ ಕ್ಯಾಪ್ಸೂಲ್ ಆ್ಯಡ್ ಮಾಡ್ಕೋಬೋದು. ಸೊ ನಾನು ನನ್ನ ಹತ್ರ ವಿಟಮಿನ್ ಇ ಕ್ಯಾಪ್ಸೂಲ್ ಇರಲಿಲ್ಲ, ಹಾಗಾಗಿ ನಾನು ಆ್ಯಡ್ ಮಾಡಲಿಲ್ಲ. ಸೊ ಅದನ್ನು ಆ್ಯಡ್ ಮಾಡಿದ್ರೂ ಕೂಡ ಎಕ್ಸ್ಟ್ರಾ ಬೆನಿಫಿಟ್ಸ್ ಅನ್ನೋದು ಸಿಗುತ್ತೆ. ಸೊ ಇದರಲ್ಲಿ ಲೆಮನ್ ಇರೋದ್ರಿಂದ ನಿಮಗೆ ಡಿ ಟ್ಯಾನ್ ಮಾಡುತ್ತೆ. ಸೊ ಇದು ನಿಮಗೆ ಡಿ ಟ್ಯಾನ್ ಫೇಸ್ ವಾಶ್ ಥರ ವರ್ಕ್ ಆಗುತ್ತೆ, because lemon ಟ್ಯಾನನ್ನು ರಿಮೂವ್ ಮಾಡುತ್ತೆ, ಲೆಮನ್ ಅನ್ನೋದು ಟ್ಯಾನನ್ನು ರಿಮೂವ್ ಮಾಡುತ್ತೆ ಆ್ಯಂಡ್ ಸ್ವಲ್ಪ ಸ್ಕಿನ್ನನ್ನು ಡ್ರೈ ಔಟ್ ಮಾಡುತ್ತೆ. ಈ ಡ್ರೈ ಔಟ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಅಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡಿದ್ದೀನಿ. ಇದ್ರ ಜೊತೆಲಿ ನೀವು ವಿಟಮಿನ್ ಇ ಕ್ಯಾಪ್ಸುಲ್ ಕೂಡ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ನರಿಷ್ಮೆಂಟ್ ಕೊಡುತ್ತೆ. ಆ್ಯಂಡ್ ಸ್ಕಿನ್ನನ್ನು ನರಿಷ್ ಆ್ಯಂಡ್ ಗ್ಲೋಯಿಂಗ್ ಆಗಿ ಸಾಫ್ಟಾಗಿ ಮಾಡೋಕ್ಕೋಸ್ಕರ ನಾನಿಲ್ಲಿ ಹನಿಯನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇದರಲ್ಲಿ ಗ್ಲಿಸರಿನ್ ಆ್ಯಡ್ ಮಾಡಿದ್ದೀನಿ. ಇದನ್ನು ಬೇಕಿದ್ರೆ ಸ್ಕಿಪ್ ಮಾಡ್ಕೋಬೋದು. ಲೈಕ್ ಗ್ಲಿಸರಿನ್ ಸೋಪನ್ನು ನೀವು ಸೋಪ್ ಬೇಸನ್ನು ಯೂಸ್ ಮಾಡ್ಕೋಬೋದು. ಈ ಗ್ಲಿಸರಿನ್ ಏನಕ್ಕೆ ಅಂತಂದರೆ ಸೋಪ್ ಫೀಲ್ ಕೊಡೋಕ್ಕೆ, ಹಾಗೆಯೇ ನಮ್ಮ ಗ್ಲಿಸರಿನ್ ಏನು ಮಾಡುತ್ತೆ ಅಂದರೆ ಸ್ಕಿನ್ನನ್ನು ನರಿಷ್ ಮಾಡುತ್ತೆ, ಸೊ ಸಾಫ್ಟಾಗಿ ಇಡೋಕ್ಕೆ ಟ್ರೈ ಮಾಡುತ್ತೆ. ಸೊ ಹಾಗಾಗಿ ಇದರಲ್ಲಿ ಗ್ಲಿಸರಿನ್ ಕೂಡ ಆ್ಯಡ್ ಆಗಿದೆ. ಆ್ಯಂಡ್ ಟರ್ಮರಿಕ್, ಟರ್ಮರಿಕ್ ಅಂತಂದರೆ ಇದು ಆ್ಯಂಟಿ ಇನ್ಫ್ಲಮೇಷನ್ ಥರ ವರ್ಕ್ ಆಗುತ್ತೆ ಗೈಸ್. ಆ್ಯಂಡ್ ನಮ್ಮ ಸ್ಕಿನ್ ಮೇಲೆ ರೆಡ್ನೆಸ್, ರ್ಯಾಷಸ್ ಏನಾದರೂ ಲೈಕ್ ಇವಾಗ ಬಿಸಿಲಿಗೆ ಹೋಗಿ ಬಂದರೆ ತುಂಬ ಜನ ಸ್ಕಿನ್ ರೆಡ್ ಆಗೋ ಚಾನ್ಸಸ್ ಇರುತ್ತಲ್ವ, ಸೊ ಆ ರೆಡ್ನೆಸ್ ಆ್ಯಂಡ್ ರ್ಯಾಷಸ್ ಎಲ್ಲ ಟರ್ಮರಿಕ್ ಅನ್ನೋದು ಕಡಿಮೆ ಮಾಡುತ್ತೆ. ಆ್ಯಂಡ್ ಇದು ಸ್ಕಿನ್ಗೆ ತುಂಬ ಒಳ್ಳೆಯದು. ಇದು ಹಳೆ ಕಾಲದ ಪದ್ಧತಿಯಿಂದನೂ ನಮಗೆ ಬಂದಿದೆ. So turmeric also very very useful. ಎಲ್ಲ ಬೆನಿಫಿಟ್ಸ್ ಈ ಒಂದು ಫೇಸ್ ವಾಶಲ್ಲಿದೆ. ಇಷ್ಟನ್ನು ಟ್ರಯಲ್ ಪ್ಯಾಕಾಗಿ ಮಾಡಿಕೊಂಡು ನಂತರ ನೀವು ಜಾಸ್ತಿ ಪ್ರಾಡಕ್ಟನ್ನು ಮಾಡ್ಕೋಬೋದು. ಸೊ ನನ್ನ ಹತ್ರ ಆಲ್ರೆಡಿ ಫೇಸ್ ವಾಶ್ ಇದೆ, ಹಾಗಾಗಿ ನಾನು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರ್ಸೋಕ್ಕೋಸ್ಕರನೇ ಇಷ್ಟು ಸ್ಮಾಲ್ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಿದ್ದೀನಿ. ಇದು ಲೈಕ್ ನಿಮಗೆ ಟ್ರಾವೆಲ್ ಪ್ಯಾಕಾಗಿ ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲಿಗಾದ್ರು ಊರಿಗೆ ಹೋಗಬೇಕು ಅಂತಂದರೆ ಇಷ್ಟು ಸ್ಮಾಲ್ ಪ್ಯಾಕನ್ನು ಪ್ರಿಪೇರ್ ಮಾಡ್ಕೊಂಡು ನೀವು ಹೊರಡ್ಬೋದು. ಸೊ ನಿಮಗೆ ಟ್ರಾವೆಲ್ ಫ್ರೆಂಡ್ಲಿ ಇದೆ, ಬಜೆಟ್ ಫ್ರೆಂಡ್ಲಿ ಇದೆ ಆ್ಯಂಡ್ ಇದು ಸ್ಕಿನ್ ಫ್ರೆಂಡ್ಲಿ ಇದೆ. ಸೊ ಇದನ್ನು ನೀವು ಎಲ್ಲರೂ ಖಂಡಿತ ಟ್ರೈ ಮಾಡಿ. ಸೊ ಇದನ್ನು ನಾನು ಈಗ ಟ್ರೈ ಮಾಡಿ ತೋರಿಸ್ತೀನಿ ಬನ್ನಿ. ನೋಡ್ತಿರ್ಬೋದು, ನಾನು ಈಗ ತಾನೇ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೆನ್ಸ್ ಮಾಡಿದೆ ನೋಡಿ.
ಸೊ ಎಷ್ಟು ಆಯಿಲನ್ನು ಎಲ್ಲ ಎಷ್ಟು ಚೆನ್ನಾಗಿ ರಿಮೂವ್ ಮಾಡಿದೆ. ಆ್ಯಂಡ್ ಇದು ಡ್ರೈ ಕೂಡ ಅನ್ನಿಸ್ತಾ ಇಲ್ಲ. ನಾನೇನು ಮಾಯ್ಶ್ಚರೈಸರ್ ಏನೂ ಅಪ್ಲೈ ಮಾಡಿಲ್ಲ, ಡ್ರೈ ಕೂಡ ಅನ್ನಿಸ್ತಾ ಇಲ್ಲ. ಫೇಸ್ಗೆ ನಾವು ಯೂಸ್ ಮಾಡ್ತಿರುವಂಥ ಫೇಸ್ ವಾಶ್ ಯಾವಾಗಲೂ ಸೋಪ್ ಕಂಟೆಂಟ್ ಇರಬಾರ್ದು. ಸೊ ಸೋಪ್ ಫ್ರೀ ಇರಬೇಕು, ಆಗಲೇ ನಮ್ಮ ಫೇಸ್ಗೆ ಅದು ಯಾವುದೇ ರೀತಿಯ ಹಾರ್ಮ್ಫುಲ್ ಇರಲ್ಲ. ಸೊ ಸೋಪ್ ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಸ್ಕಿನ್ಗೆ ಹಾರ್ಮ್ಫುಲ್ ಅಂತಲೇ ಹೇಳ್ಬೋದು. ಸೊ ನಾನು ಪ್ರಿಪೇರ್ ಮಾಡಿರುವಂಥ ಈ ಫೇಸು ಕೂಡ ಸೋಪ್ ಕಂಟೆಂಟ್ ಏನೂ ಆ್ಯಡ್ ಮಾಡಲಿಲ್ಲ. ನಿಮ್ಮ ಎದುರುಗಡೆನೇ ನಾನು ಇದನ್ನು ಪ್ರಿಪೇರ್ ಮಾಡಿ ತೋರಿಸಿದೆ. ಆ್ಯಂಡ್ ಇದರಲ್ಲಿ ಗ್ಲಿಸ್ರಿನ್ ಆ್ಯಡ್ ಮಾಡಿದ್ದೀನಿ, ಅದು ಕೂಡ ನ್ಯಾಚುರಲ್ ಗ್ಲಿಸ್ರಿನ್ ಆ್ಯಡ್ ಮಾಡಿದ್ದೀನಿ. ಸೊ ಹಾಗಾಗಿ ಒಂಚೂರು ಕೂಡ ಸೋಪ್ ಅನ್ನೋದು, ನೊರೆ ಅನ್ನೋದು ಬರ್ತಾ ಇರಲಿಲ್ಲ. ನೀವು ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. And this is the best face wash ಅಂತಲೇ ಹೇಳ್ಬೋದು. ತುಂಬ ಜನ ನನಗೆ ಕಮೆಂಟ್ ಮಾಡ್ತಿರ್ತೀರ, ಯಾವ ಫೇಸ್ ವಾಶ್ ಯೂಸ್ ಮಾಡಬೇಕು, ಯಾವ ಫೇಸ್ ವಾಶ್ ಯೂಸ್ ಮಾಡಿದ್ರು ಕೂಡ ಸ್ಕಿನ್ ಕಪ್ಪಾಗ್ತಿರುತ್ತೆ, ಇಲ್ಲ ಅಂತಂದರೆ ಸ್ಕಿನ್ ಮೇಲೆ ಪಿಂಪಲ್ಸ್ ಬರ್ತಿರುತ್ತೆ ಅಂತ ನೀವೆಲ್ಲ ಕೇಳ್ತಿರ್ತೀರ. ಬೆಸ್ಟ್ ಫೇಸ್ ವಾಶ್ ಅಂತ ಹೇಳ್ತೀನಿ. ಸೊ ನಾನು ತುಂಬ ಫೇಸ್ ವಾಶ್ಗಳನ್ನ ತೋರಿಸಿದ್ದೀನಿ, ಲೈಕ್ ತೂರ್ ದಾಲ್ ಪೌಡರ್ ಕೂಡ ತೋರಿಸಿದ್ದೀನಿ, ಅದು ಅದರಿಂದ ಕೂಡ ಫೇಸ್ ವಾಶ್ ಮಾಡ್ಕೋಬೋದು. ಸೊ ನಿಮಗೆ ಸ್ವಲ್ಪ ಟೈಮ್ ಎಲ್ಲ ಹಿಡಿಯುತ್ತೆ, ಲೈಕ್ ಫೇಸ್ ವಾಶ್ ಅದು ಪೌಡರ್ ಕೈಯಾಗ ತೊಗೋಬೇಕು, ಅದರಲ್ಲಿ ವಾಟರ್ ಆ್ಯಡ್ ಮಾಡಿಕೊಂಡು ಫೇಸ್ಗೆ ರಬ್ ಮಾಡಬೇಕು ಅಂತಂದರೆ, ಸೊ ಈ ಥರ ರೆಡಿಮೇಡ್ ಫೇಸ್ ವಾಶನ್ನು ನೀವು ಟ್ರೈ ಮಾಡಿ. ಸೊ ಇದು ಜಸ್ಟ್ ಲೈಕ್ ಹ್ಯಾಂಡ್ ಮೇಲೆ ಪೋರ್ ಮಾಡ್ಕೊಳ್ಳೋದು, ಫೇಸ್ ವಾಶ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಫೇಸ್ ವಾಶ್ ಅನ್ನೋದು. ಜಸ್ಟ್ ಒನ್ ಮಂತ್ ಅಥವಾ ಒಂದು fifteen days at least try ಮಾಡಿ ನೋಡಿ, ನಿಮ್ಮ ಫೇಸ್ ಮೇಲಿರುವ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಸೊ ರಿಮೂವ್ ಆಗಿ ನಿಮ್ಮ ಸ್ಕಿನ್ ಈವೆನ್ ಟೋನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನನಗೆ ಕಮೆಂಟ್ ಮಾಡಿ ಆಯಿತಾ, ಹೇಗಿದೆ ಏನು ಅಂತ. ನಿಮಗೇನಾದರೂ ಈ ಪ್ರಾಡಕ್ಟ್ ಇಷ್ಟ ಆದರೆ ಕಮೆಂಟಲ್ಲಿ ಖಂಡಿತ ಹೇಳಿ ಇದು ಇಷ್ಟ ಆಯಿತು ಅಂತ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ. ಬಾಯ್.